ಅವನು ಏಳರಿಂದ ಎಂಟು ಹುಡುಗಿಯರ ಜೊತೆ, ಹಿಂದೂ ಹುಡುಗಿಯರ ಜೊತೆ ಸಂಪರ್ಕದಲ್ಲಿದ್ದಾನೆ ಅನ್ನುವಂಥ ಒಂದು ಆರೋಪ ನೀವೇ ಮಾಡಿದ್ರಿ.
ನಾನು ಹೇಳ್ತೀನಿ, ಸಾಕಷ್ಟು ರೀತಿಯ ಆ ಅವನ ಜೊತೆಗೆ ಖಾಸಗಿ ಒಳಗೆ ಮಾತನಾಡಿದಂಥ ಸಂದರ್ಭದಲ್ಲಿ, ಯಾಕಪ್ಪ ನೀನು ಒಂದೇ ಒಂದು ಮುಸ್ಲಿಂ ಹುಡುಗಿ ನಿಮ್ಮ ನಿಮ್ಮ ಈ ಯೂಟ್ಯೂಬ್ನಲ್ಲಿ ಕೆಲಸ ಮಾಡೋದಿಲ್ಲಲ್ಲ ಅಂತ ಕೇಳಿದಾಗ, ಹಿಂದೂ ಹುಡುಗಿಯರು ದುಡ್ಡು ಕೊಟ್ರೆ ಬರ್ತಾರೆ, ನಮ್ಮ ಮುಸ್ಲಿಂ ಹುಡುಗಿಯರು ಹಂಗಲ್ಲ ಅಂತ ಹೇಳ್ತಾನೆ. ಎಷ್ಟು ಸೊಕ್ಕ ಮಗಂದು! ಏನು ಏನು ಏನಂತ ತಿಳ್ಕೊಂಡಿದ್ದೆ? ನಮ್ಮ ಹಿಂದೂ ಹುಡುಗಿಯರು ಅಂದ್ರೆ ಮಾತ್ರ ದೇವೋಭವ ಅಂತ ಹೇಳಿದಂಥ ಈ ದೇಶದಲ್ಲಿ ಹಿಂದೂ ಹುಡುಗಿಯರು ಅಂದ್ರೆ ಭೋಗ. ನಮ್ಮ ಹಿಂದೂ ಹುಡುಗಿಯರ ಬಗ್ಗೆ ಮಾತಾಡ್ತಿ, ಹಿಂದೂ ಸ ಹಬ್ಬಗಳ ಮಾತಾಡ್ತಿ, ಹಿಂದೂ ಸಂಸ್ಕೃತಿ ಬಗ್ಗೆ ಮಾತಾಡ್ತಿ, ನಾಲ್ಗೆ ಬಿಗಿ ಹಿಡಿದು ಮಾತಾಡು. ಏನ್ ಬೇಕಾದ್ ಮಾತಾಡೋದು, ಯೂಟ್ಯೂಬ್ನಲ್ಲಿ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತೇಳಿ ಏನ್ ಬೇಕಾದ್ ಮಾತಾಡೋದು ನಡೆಯಂಗಿಲ್ಲ. ಈ ಸ್ವಾತಂತ್ರ್ಯಕ್ಕೆ ಸರಿಯಾಗಿ ಹದ್ದು ಬಸ್ನಲ್ಲಿ ಇಡ್ತೇವೆ. ಏನಂತ ಅನ್ನೋದು ಗೊತ್ತು, ತಾಕತ್ತು ತೋರಿಸ್ತೇವೆ. ಶ್ರೀರಾಮ್ ಸೇನೆ ತಾಕತ್ತು ಏನನ್ನೋದು. ಈ ರೀತಿಯ ನಾಟಕ ಮಾಡೋದು ನಿಲ್ಲಿಸಿ, ಬಾಯಿ ಮುಚ್ಚಿಕೊಂಡು ನ್ಯಾಯಯುತವಾಗಿ ಈ ದೇಶದ ಅನ್ನ ತಿಂದಿದೆ, ಈ ದೇಶದಲ್ಲಿ ಹುಟ್ಟಿದೆ, ಹಿಂದೂಗಳಿಗೆ ಗೌರವ ಕೊಡುವಂತಹದ್ದು ಕಲಿಬೇಕು ಅಂತನ್ನುವಂಥದ್ದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು. ಸಾಕಷ್ಟು ದಾಖಲೆಗಳಿದ್ದಾವೆ, ಸಾಕಷ್ಟು ಅವನ ಎಲ್ಲ ಪುರಾವೆಗಳನ್ನ ನಾವು ನ್ಯಾಯಾಲಯದಲ್ಲಿ ಒಪ್ಪಿಸಿ ಅವನನ್ನ ಕಂಬಿ ಕಂಬಿ ಎಣಿಸುವಂಗ್ ಮಾಡ್ತೀವಿ, ಜೈಲಿಗೆ ಹಾಕ್ತೀವಿ. ಈಗ ಆಲ್ರೆಡಿ ಪೊಲೀಸ್ ಪೊಲೀಸ್ನವರು ಒದ್ದು ಒಳಗಡೆ ಹಾಕ್ಬೇಕಾಗಿತ್ತು. ಪೊಲೀಸ್ನವರು ಕೂಡ ಮುಸ್ಲಿಂ ಅಂತ ಕೂಡ ಹತ್ತು ಹೆಜ್ಜೆ ಹಿಂದೆ ಹೋಗ್ತಾರೆ. ಯಾಕೆ? ಹಿಂದೂಗಳಂದ್ರೆ ಏನ್ ಬೇಕಾದ್ ಮಾಡೋದಾ? ನಾವೀಗ ನಮ್ಮ ನ್ಯಾಯಯುತವಾಗಿ ನಾವು ಬೇಡಿಕೆ ಇಟ್ಟರೆ ನಮ್ಮ ನಮ್ಮ ಮೇಲೆ ಕೇಸ್ ಹಾಕ್ತಾರಂತೆ. ಹಾಕ್ರೆ, ನಾವೇನೇ ನಿಮ್ಮ ಕೇಸು ಜೈಲಿಗೆ ಹೆದರವ್ರಲ್ಲ. ನಾವು ಈ ದೇಶ ದೇಶದಲ್ಲಿ ಹುಟ್ಟಿದೀವಿ, ಈ ದೇಶಕ್ಕೋಸ್ಕರ, ನಮ್ಮ ಹಿಂದೂ ಹೆಣ್ಮಕ್ಕಳ ರಕ್ಷಣೆಗೋಸ್ಕರ ಇರುವಂತವ್ರು ನಾವು. ಸೊ ಈ ಹೆದರಿಕೆ ಬೆದರಿಕೆ ಬಿಟ್ಟು ಬಿಡಿ ಕಾಂಗ್ರೆಸ್ನವರು ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ನವರು. ಹೇಳಿ ಸರ್ ಮತ್ತೆ.
ಸರ್, ಈಗ ಕಲಾವಿದರಲ್ಲಿ ಜಾತಿ ಹುಡುಕ್ತಿದ್ದಾರೆ, ಕಲಾವಿದರಿಗೆ ಜಾತಿ ಇಲ್ಲ ಅನ್ನುವಂಥ ಮಾತನ್ನ ಇಬ್ರು ಕೂಡ ಹೇಳ್ತಾರೆ. ಏನು ಆ ಗಾಯತ್ರಿ ಇದ್ದಾಳೆ, ಗಾಯತ್ರಿ ಮತ್ತು ಅವರಿಬ್ರು ಜೊತೆಯಾಗಿ ಒಂದು ವಿಡಿಯೋ ಮಾಡ್ತಾರೆ. ವಿಡಿಯೋ ಮಾಡಿ ಹಿಂದೂ ಆ, ಈ ಜಾತಿ ಅನ್ನೋದು ಕಲಾವಿದರಿಗಿಲ್ಲ, ಇವರಷ್ಟೇ ಅದನ್ನ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳ್ತಾರೆ.
ನೋಡಿ, ಲವ್ ಜಿಹಾದ್ ಅನ್ನುವಂಥದ್ದು ಇಡೀ ಜಗತ್ತಿನಲ್ಲಿ ನಡೀತಾ ಇದೆ ಧರ್ಮದ ಆಧಾರದ ಮೇಲೆ. ಈ ಕಲಾವಿದರಿಗೆ, ಆಟಗಾರರಿಗೆ ಆ, ಇದು ಜಾತಿ ಇಲ್ಲ ಅಂತ ಹೇಳುವಂಥವ್ರು ಇದೆಲ್ಲ ಪುಸ್ತಕದಲ್ಲಿ ಬರೆದಿಡಕ್ಕೆ ಅಷ್ಟೇ ಅಷ್ಟೇ ಅದು. ಎಲ್ಲರಿಗೂ ಜಾತಿ ಧರ್ಮ ಅನ್ನುವಂಥದ್ದಿದೆ, ಸ್ವಾಭಿಮಾನ ಅನ್ನುವಂಥದ್ದಿದೆ. ನೀವು ಕಲಾವಿದರಿಗೆ ಇಲ್ಲ, ಕಲಾವಿದರಿಗೆ ಯಾವ್ದಿದೆ ಇಲ್ಲಿ ಇಲ್ಲ ಅಂತನ್ನುವಂಥ ಆ ರೀತಿ ನಡ್ಕೊಳ್ರಿ. ಕಲಾವಿದರಿಗೆ ಯಾವುದೇ ಬಣ್ಣ ಇಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ, ನಡ್ಕೊಳ್ರಿ ಆ ರೀತಿ. ನೀವು ನೀವು ಮುಸ್ಲಿಂ ಹುಡುಗಿನ ಮದುವೆ ಆಗಿದ್ರೆ ನಾವೇನು ಇದನ್ನು ಬ.
ಯಾಕೆ ಬಳಸ್ತಾ ಇದ್ರಿ? ಯೂಟ್ಯೂಬ್ನಲ್ಲಿ ನಿಮ್ಗೆ ಬೇರೆ ಮುಸ್ಲಿಂ ಹುಡುಗಿರು ಸಿಗಲೇ ಇಲ್ವಾ? ಇದರಲ್ಲಿ ಯಾಕೆ ಧರ್ಮ ತಂದ್ರೆ ಹಾಗಾದ್ರೆ ನೀವು ಜಾತಿ ಯಾಕೆ ತಂದ್ರೆ? ತಗೊಂಬರ್ರಿ ಒಂದು ಸಬೀನಾ ಸಹೀನಾ ಕಬೀನಾ ಅಂತ ತಗೊಂಬರ್ರಲ್ಲ ನೋಡೋಣ. ಮುಸ್ಲಿಂ ಹುಡುಗಿನ ಓಡಾಡ್ಸರಲ್ಲ.
ಸರ್, ಮುಂದೆ ನಿಮ್ದು ಹೋರಾಟಗಳು ಯಾವ ರೀತಿ ಇರುತ್ತೆ ಇದೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ?
ಜಿ ಈ ಫಿಲ್ಮ್ದೊಳಗೆ ವೈಭವವಾಗಿ ಜಾಲ್ವಿ ಟೋಪಿ ಹಾಕಿದ್ದು ತೋರಿಸ್ತಾರೆ ಕಲಾವಿದ.
ಇವತ್ತಿಂದೇನು ಒಂದು ಹೋರಾಟ ಇದೆ, ಇದು ಬರೇ ಒಂದು ಒಂದು ಹುಡುಗಿ ಸಲುವಾಗಿ ಅಂತನ್ನುವಂಥದ್ದಲ್ಲ. ಒಬ್ಬ ಯೂಟ್ಯೂಬರ್ ಇವತ್ತು ಇಷ್ಟು ದೊಡ್ಡ ಪಾಪ್ಯುಲರ್ ಆಗೋಕ್ಕೆ ನಾವು ಹಿಂದೂಗಳೇ, ನಮ್ಮಲ್ಲಿ ನಮ್ಮಲ್ಲಿರುವಂಥವ್ರು ನಾವೇ ಕಾರಣಕರ್ತರು. ನಾನು ಎಲ್ಲ ವೀಕ್ಷಕರಿಗೆ, ಶೇರ್ ಮಾಡುವಂಥವ್ರಿಗೆ ಅವ್ರ ಕೈ ಮುಗಿದು ಕೇಳ್ಕೊಳ್ತೀನಿ, ಇದನ್ನ ನಿಲ್ಲಿಸಿ, ಇದನ್ನ ಇದನ್ನು ಬಂದ್ ಮಾಡ್ರಿ. ಈ ಇದನ್ ಇದರಿಂದನೇ ಸೊಕ್ಕಿನಿಂದ ಇವತ್ತು ವರ್ತನೆ ಮಾಡ್ತಾ ಅಂದ್ರೆ ಹೇಗೆ ಧರ್ಮಸ್ಥಳದಲ್ಲಿ ಸಮೀರ್ ಅನ್ನುವಂಥವ್ನು ಒಂದು ಗಂಟೆಗಟ್ಟಲೆ ಮಾಡಿ ಇವತ್ತು ಕೋಟಿಗಟ್ಟಲೆ ಹೆಂಗೆ ಗಳಿಸಿದ, ಅದೇ ಸೊಕ್ಕಿನಿಂದ ಇವತ್ತು ಎಲ್ಲ ರೀತಿ ನಮ್ಮನ್ನು ನಮ್ಮನ್ನು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಪಹಲ್ಗಾಮನಲ್ಲಿ ಧರ್ಮ ಕೇಳಿ ಹೊಡೆದ್ರಿ, ಹಿಂದೂ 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 ಅಂತ ಕೇಳಿ ಮುಂಡಗೋಡ್ದವನೇನು, ನೀನು ಲಿಂಗಾಯತ ಏನು, ನೀನು ಬ್ರಾಹ್ಮಣ ಏನು, ನೀನು ಕರ್ನಾಟಕದ ಏನು, ಮಹಾರಾಷ್ಟ್ರದವನು ಅಂತ ಕೇಳಲಿಲ್ಲ, ಹಿಂದೂ ಅಂತ ಕೇಳಿ ಗುಂಡು ಹೊಡೆದ್ರು. ಇಂದು ನಮ್ದು ನಮ್ಮ ಜನರಿಗೆ ಬುದ್ಧಿ ಬರ್ತಾ ಇಲ್ಲ. ಯೂಟ್ಯೂಬ್ ಯಾವ್ದಿದೆ, ಸಿನಿಮಾ ಯಾವ್ದಿದೆ, ವ್ಯಾಪಾರಸ್ಥರು ಯಾರಿದ್ದಾರೆ, ಆಟೋ ಯಾರ್ದಿದೆ ಅಂತ ತಿಳ್ಕೊಂಡು ಬುದ್ಧಿ ಬುದ್ಧಿ ಇಟ್ಟುಕೊಂಡು ವ್ಯವಹಾರ ಮಾಡ್ರಿ. ಬದುಕಬೇಕಾಗಿದೆ, ಈ ದೇಶ ಉಳಿಸಬೇಕಾಗಿದೆ, ಈ ಧರ್ಮ ಉಳಿಸಬೇಕಾಗಿದೆ. ಹಿಂದೂಗಳೇ, ಸ್ವಾಭಿಮಾನ ದೇಶಾಭಿಮಾನ ಇರ್ಲಿ, ಧರ್ಮಾಭಿಮಾನ ಇರ್ಲಿ, ಅದನ್ನು ಬಿಟ್ಟು ಹಾಳಾಗಿ ಹೋಗ್ಬೇಡ್ರಿ. ಸೊ ನಮ್ಮ ಹೋರಾಟ, ನಮ್ಮ ಧರ್ಮ, ನಮ್ಮ ನಮ್ಮ ಹಿಂದೂ ಹೆಣ್ಮಕ್ಕಳ ರಕ್ಷಣೆಗೋಸ್ಕರ ನಾವು ಹೋರಾಟವನ್ನು ನಿರಂತರವಾಗಿ ಮಾಡೋರು. ಇಲ್ಲಿಯ ಈಗ ನೋಡಿ, ಅವರು ನಿನ್ನೆ ನಮ್ಮ ಎಲ್ಲ ಕಾರ್ಯಕರ್ತರು ಬಂದಂತಹ ಸಮಯದಲ್ಲಿ ಈ ರಿಜಿಸ್ಟ್ರಿ ಆಫೀಸನ್ನೇ ಬೀಗ ಹಾಕಿ ಹೋಗಿದ್ದಾರೆ. ಯಾಕೆ, ಏನು ಏನು ಬೀಗ ಹಾಕಿ ಹೋ ಹಾಕಿ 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 ಹೋದ್ರಿ? ನಾವೇನು ನಿಮ್ಮನ್ನು ಕಲ್ಲೆಸೋರಿದ್ದೀವಾ ಅಥವಾ ಬೆಂಕಿ ಹಾಕ್ಸೋರಿದ್ದೀವಾ? ಅಲ್ಲಿ ನಿನ್ನೆ ಗಾಯತ್ರಿ ತಾಯಿನ ಇದು ಮಾಡಕ್ ಹೋದ್ರೆ, ಪಂಚನಾಮೆ ಮಾಡಕ್ ಹೋದ್ರೆ ಬೀಗ ಹಾಕಿದ್ದು ಹೊರಗಡೆನೆ ಪಂಚನಾಮೆ ಮಾಡ್ತಾರೆ. ಯಾಕೆ ಹೊರಗಡೆ ಹಾಕಿದ್ದು ಪಂಚನಾಮೆ? ಇದು ಇದು ಆಗತ್ತಾ? ಕಾನೂನುಬದ್ಧನ ಇದು? ಎಲ್ಲರಿಗೂ ಒಪ್ಪಿಗೆನ ಹಾಗಾದ್ರೆ ಇದು? ಯಾಕೆ ಬೀಗ ಹಾಕಿ ಹಾಕಿದ್ರೆ? ಅಧಿಕೃತ ರಜಾ ಇಲ್ಲ, ಸರ್ಕಾರಿ ರಜೆ ಇಲ್ಲ, ಎಲ್ಲ ಇಡೀ ಸ್ಟಾಫಿಗೆ ಸ್ಟಾಫನೇ ಬೀಗ ಹಾಕಿ ಹೋಗ್ತಾರಂತಂದ್ರೆ ಸೊ ತಪ್ಪಿತಸ್ಥರಿದಿರಿ ನೀವು, ಮೋಸ ಮಾಡಿದಿರಿ, ದಗ ಮಾಡಿದಿರಿ, ಚೀಟಿಂಗ್ ಮಾಡಿದಿರಿ. ಬರೇ ಇದು ಒಂದ ಅಲ್ಲ, ಈಗ ನೂರಾರು ಕೇಸುಗಳು ಇದಾವೆ ನಮ್ಮ ಹತ್ರ ದಾಖಲೆ ಎಲ್ಲ ಬರ್ತಾ ಇದ್ದಾರೆ. ಈಗ ನನಗೆ ಹೀಗೆ ಮಾಡಿದ್ರು, ಹೀಗೆ ಮಾಡಿದ್ರು, ಹೀಗೆ ಮಾಡಿದ್ರು ಅಂತೇಳಿ ಸುಮಾರು ಒಂದು ಇಪ್ಪತ್ತೆರಡು ಮಹಿಳೆಯರು ಬಂದಿದ್ದಾರೆ ಈಗ.
ಬಿಡಲ್ಲ ಇವ್ರನ್ನ. Yes sir.
Thank you sir.
Audio Jungle.